ಬೆಳಗಾವಿಯ ಜಾತ್ರೆಯಲ್ಲಿ ಡಬಲ್ ಬ್ಯಾರೆಲ್ ಗನ್ ಸದ್ದು. ಗಾಳಿಯಲ್ಲಿ ಗುಂಡು ಹಾರಿಸಿದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ. ಬೆಳಗಾವಿಯ ಜಾತ್ರೆಯಲ್ಲಿ ಡಬಲ್ ಬ್ಯಾರೆಲ್ ಗನ್ ಸದ್ದು ಮಾಡಿದೆ. ಅದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ನೌಕರರ ಸಂಘದ ಜಿಲ್ಲಾಧ್ಯಕ್ಷ Basavaraj Rayavagod double barrel gun ನಿಂದ ಫೈರ್ ಮಾಡಿದ್ದಾರೆ.
ಹಾ ಸಿದ್ದೋನ.
ಬಸವನಕುಡಚಿಯ ಕಲ್ಮೇಶ್ವರ ಜಾತ್ರೆಯಲ್ಲಿ ನಡೆದಂತಹ ಘಟನೆ ಇದು. ಮಾಳಮಾರುತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಅತ್ತ ಹಿಂದ್ ಮುಂತೋರ್. ಅಲ್ಲಿ ಒಂದು ಬಾಕ್ಸ್ ಒಳಗೆ ಹೆಂಗ್ ಹಿಡ್ಸಿದ್ದೀವಿ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನಿದು ನೌಕರರ ಸಂಘದ ಜಿಲ್ಲಾಧ್ಯಕ್ಷರೇ ಗಾಳಿಯಲ್ಲಿ ಗುಂಡು ಹಾರಿಸಿರೋದು, ಡಬಲ್ ಬ್ಯಾರೆಲ್ ಗನ್ ಯಾವಾಗಾದಂತಹ ಘಟನೆ ಇದು?
ಹೌದು ವಿನಯ್, ಬೆಳಗಾವಿ ತಾಲೂಕಿನ ಬಸವನಕುಡಚಿ ಗ್ರಾಮದಲ್ಲಿ ಈಗ ಕಲ್ಮೇಶ್ವರ ಜಾತ್ರೆ ನಡೀತಿರುವಂತದ್ದು. ಈ ಜಾತ್ರೆಯಲ್ಲಿ ಸರ್ಕಾರಿ ಬೆಳಗಾವಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂತಹ ಬಸವರಾಜ ರಾಯಗೋಳ ಏನಿದ್ದಾರೆ ಅವರು ಡಬಲ್ ಬ್ಯಾರಲ್ ಗನ್ ನಿಂದ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಈ ಸಂಬಂಧಪಟ್ಟಂಗೆ ವಿಡಿಯೋ ಕೂಡ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ವೈರಲ್ ಆಗಿರುವಂತದ್ದು. ಕಳೆದ 3 ತಿಂಗಳ ಹಿಂದಷ್ಟೇ ರಾಯಬಾಗದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಒಬ್ಬ ಕೂಡ ಗಾಳಿ ತನ್ನ ಬರ್ತಡೇ ಸಂದರ್ಭದಲ್ಲಿ ಗಾಳಿಯಲ್ಲಿ ಗುಂಡನ್ನ ಹಾರಿಸಿದ್ರು. ಆತನ ಗಾಳಿಯಲ್ಲಿ ಗುಂಡು ಹಾರಿಸಿರ್ತಕ್ಕಂಥ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ಬಳಿಕ ಬೆಳಗಾವಿ ಜಿಲ್ಲಾ ಪೊಲೀಸರು ತತ್ಕ್ಷಣವೇ ಆತನನ್ನ ಬಂಧಿಸಿ ಜೈಲಿಗೆ ಅಟ್ಟಿದ್ರು. ಬಳಿಕ ಅಂದ್ರೆ 10 ವರ್ಷ ಬಳಿಕ ಗೋಕಾಕ್ ನಗರದ ಮಹಾಲಕ್ಷ್ಮಿ ದೇವಿ ಜಾತ್ರಾ ಮಹೋತ್ಸವ ಕೂಡ ನಡೀತು. ಅಲ್ಲಿ ಶಾಸಕ ರಮೇಶ್ ಜಾರಕಿಹೊಳಿ ಪುತ್ರ ಸಂತೋಷ್ ಕೂಡ ಗಾಳಿಯಲ್ಲಿ ಗುಂಡು ಹಾರಿಸಿದ್ರು. ಈ ಸಂಬಂಧಪಟ್ಟಂಗೆ ಗೋಕಾಕ ನಗರ ಠಾಣೆಯಲ್ಲೂ ಕೂಡ ಎಫ್ಐಆರ್ ಆಗಿತ್ತು. ಈಗ ಬೆಳಗಾವಿ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರತಕ್ಕಂತಹ ಒಬ್ಬ ಸರ್ಕಾರಿ ನೌಕರರೇ ಈಗ ಗಾಳಿಯಲ್ಲಿ ಡಬಲ್ ಬ್ಯಾರೆಲ್ ಗನ್ನಿಂದ ಗಾಳಿಯಲ್ಲಿ ಗುಂಡು ಹಾರಿಸಿದ್ದು ಸಾಕಷ್ಟು ಸಾರ್ವಜನಿಕವಾಗಿ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಿರುವಂತದ್ದು. ಈ ಸಂಬಂಧಪಟ್ಟಂಗೆ ಮಾಳಮಾರುತಿ ಠಾಣೆಯಲ್ಲಿ ಈವರೆಗೂ ಕೂಡ ದೂರು ದಾಖಲಾಗಿಲ್ಲ. ಆದ್ರೆ ಈ ಘಟನೆ ಮಾಳಮಾರುತಿ ಠಾಣೆಯಲ್ಲಿ ನಡೆದಿರುವಂತದ್ದು. ಹೀಗಾಗಿ ಸರ್ಕಾರಿ ನೌಕರರೇ ಈ ರೀತಿಯ ಅಂದ್ರೆ ಈ ರಾಜಕಾರಣಿಗಳ ಗತಿ ಅಥವಾ ಪ್ರಭಾವಿ ನಾಯಕರ ಗತಿ ಏನು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ ಜಾತ್ರೆ ಅಂದ್ರೆ ಆ ರೀತಿ ಹಾರಿಸಿದ್ರು ಸಾಕಷ್ಟು ಸಾರ್ವಜನಿಕವಾಗಿ ಆಕ್ರೋಶಕ್ಕೂ ಕೂಡ ಕಾರಣವಾಗಿರುವಂತದ್ದು. ವೀಣಾ.
ಎಸ್, thank you Anil ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.